Some there of the is a news here, that sir, sir, cabinet the cabinet has company. given the uh, cabinet, uh, sorry, uh, uh, So some of the companies have already appreciating, started appreciating you after you started uh, uh, repairing the roads and many no, other things. No, it. it is our duty. Criticism We welcome the criticism. At the same time, it is our duty to serve them better. So the good news was that make it out ಇವತ್ತು ಏನು ಟೆಕ್ ಸಬ್ಮಿಟ್ಟು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ ಎಲ್ಲ ಅಂತಾರಾಷ್ಟ್ರೀಯ ನಾಯಕಗಳೆಲ್ಲ ಕೂಡ ಇವತ್ತು ಬೆಂಗಳೂರು ಬಗ್ಗೆ ದೊಡ್ಡ ಹಾಸಿ ತೋರಿಸಿ ಇಲ್ಲಿ ಬರ್ತಾ ಇದ್ದಾರೆ ಬಹಳ ಸಂತೋಷ ನಾವು ಅವ್ರಿಗೆ ಆಧಾರದ ಸ್ವಾಗತ ಮಾಡ್ತೀವಿ ಬಹಳ ಜನ ಇನ್ವೆಸ್ಟ್ ಮಾಡಲಿಕ್ಕೆ ಕೋಟ್ಯಾಂತ್ ರೂಪಾಯಿ ಬಿಲಿಯನ್ಸ್ ಆಫ್ ಡಾಲರ್ಸ್ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ ನಾನು ನಮ್ಮ ಮಕ್ಕಳಿಗೆ ಅಂದರೆ ನಮ್ಮ ಮಕ್ಕಳ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ ಇಡೀ ಪ್ರಪಂಚ ನಿಮ್ಮನ್ನು ನೋಡ್ತಾ ಇದೆ ನೀವು ವರ್ಲ್ಡ್ ಮಟ್ಟದಲ್ಲಿ ನಮ್ಮ ಮಕ್ಕಳು ಎಲ್ಲ ಕಾಂಪೀಟ್ ಮಾಡಬೇಕು ಸರ್ಕಾರ ಎಲ್ಲರೂ ಕೂಡ ಸ್ಪಲ್ಸ್ಲಿಕ್ಕೆ ಅವಕಾಶ ಇದೆ ನಿಮಗೂ ಕೂಡ ಹೊಸ ಹೊಸ ಐಡಿಯಾ ಬಂದರೆ ಈ ಸ್ಟಾರ್ಟಪ್ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ ಸೊ ಇವತ್ತು ನಮ್ಮ ಮೇಲೆ ಇಡೀ ಪ್ರಪಂಚದ ಎಲ್ಲ ಈ ಐ ಟಿ ಪ್ರೊಫೆಷನ್ಸ್ ಎಲ್ಲ ಕೂಡ ವಿಶ್ವಾಸವಿಟ್ಟು ಇವತ್ತು ಬಂದಿದ್ದಾರೆ ಐವತ್ತು ಸಾವಿರ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಸಾವಿರದ ಐನೂರು ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾ ಇದ್ದಾರೆ ಆಲ್ ಪಾರ್ಚೂರ್ ಫೈವ್ ಹಂಡ್ರೆಡ್ ಕಂಪ್ನೀಸ್ ಇದೆ ಅರವತ್ತು ದೇಶದಿಂದ ಮತ್ತು ಎಲ್ಲ ದೇಶದ ರಾಜ್ಯದ ದೇಶದ ಎಲ್ಲ ರಾಜ್ಯದಿಂದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ ಈ ಒಂದು ಗಾರ್ಡನ್ ಸಿಟಿ ಏರ್ ಕಂಡೀಷನ್ ಸಿಟಿ ನಮ್ಮನ್ನು ನಂಬಿ ಬರ್ತಾ ಇದ್ದಾರೆ ನಾವು ಒಂದು ಉತ್ತಮವಾದಂಥ ಬೆಳವಣಿಗೆಯನ್ನು ಅವರು ಬದುಕಬೇಕು ಅವರು ದುಡ್ಡು ಸಂಪಾದನೆ ಮಾಡಬೇಕು ಉದ್ಯೋಗ ಕೊಡಬೇಕು ಅದಕ್ಕೆ ಏನೇನು ಬೇಕೋ ನಾವು ಕೊಡಲಿಕ್ಕೆ ಸಿದ್ಧವಾಗಿದೆ ಆಮೇಲೆ ನಮ್ಮ ಪ್ರಿಯಾಂಕರ್ಗೆ ಅವರು ಮತ್ತು ಶರತ್ ಬಚ್ಚರ್ ಅವರು ಅದು ರಾತ್ರಿ ಭೇಟಿ ಆಗೋದ ಸ್ಥಾನದಲ್ಲಿ ಅವರ ನಾಯಕತ್ವ ಬಹಳ ಚೆನ್ನಾಗಿ ಬೇಡ್ತಾ ಇದೆ ಸೊ ನಮ್ಮ